ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ಬೆಂಡೆಕಾಯಿ ಹಿಂಡಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಬೆಂಡೆಕಾಯಿನ ಈ ಥರ ಹೆಚ್ಚಿ ಇಟ್ಕೊಳ್ರಿ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಮತ್ತು ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿನ ಈ ಥರ ಹುರ್ಕೊಳ್ಳಿ. ಅಳತೆಗೆ ತಕ್ಕಂಗೆ ತಗೋರಿ. ಇಷ್ಟು ಐಟಮು ಬೆಂಡೆಕಾಯಿ ಹಿಂಡಿ ಮಾಡೋಕ್ಕೆ. ಮಾಡೋದು ಹೆಂಗಂತ ತೋರಿಸ್ತೀನಿ. ಈಗ ಸ್ವಲ್ಪ ಬೆಂಡೆಕಾಯಿನೂ ಹುರ್ಕೊಳ್ರಿ. ಮೊದಲು ಮೆಣಸಿನ್ಕಾಯಿ ಹುರ್ಕೊಂಡ್ವಿ, ನಂತರ ಸ್ವಲ್ಪ ಬೆಂಡೆಕಾಯಿನೂ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ರಿ, ಒಳ್ಳೆ ಎಣ್ಣೆ. ಎಣ್ಣೆ ಹಾಕಿದ್ವಿ. ಸ್ವಲ್ಪ ಹುರ್ಕೊಳ್ಳೋ ತನಕ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲೇ ಸ್ವಲ್ಪ ಕಪ್ ಕಪ್ ಆಗ್ಬೇಕು, ಆ ಥರ ಹುರ್ಕೋರಿ. ಹೀಗೆ ಸ್ವಲ್ಪ ಅಲ್ಲಲ್ಲಲ್ಲೇ ಕಪ್ಪಾಗತ್ತನೂ ಹುರ್ಕೋಬೇಕು. ಮಧ್ಯೆ ಮಧ್ಯೆ ಸ್ವಲ್ಪ ಎಣ್ಣೆ ಹಾಕೊತಾ ಇರ್ರಿ. ಹಾಕೊಂಡು ಈ ಥರ ಹುರ್ಕೊತಾ ಇರ್ರಿ. ಸ್ವಲ್ಪ ಅಲ್ಲಲ್ಲೇ ಕಪ್ಪಾಗ್ಬೇಕು. ನೋಡ್ಕೊಳ್ರಿ ಫ್ರೆಂಡ್ಸ್, ಈ ಥರ ಹುರಿದಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ, ಉಪ್ಪು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸಿ ಮಾಡ್ಕೊಂಡೆ ನಾನು ಬೆಂಡೆಕಾಯಿ ಹಿಂಡಿನ. ನಿಮಗೆ ತರಿ ತರಿಯಾಗಿ ಬೇಕೆಂದರೆ ಸ್ವಲ್ಪ ಕೈಲೇ ರುಬ್ಕೊಳ್ಳಿ, ಅಥವಾ ಒಂದೇ ಸಲ ಮಿಕ್ಸಿಗೆ ಹಾಕಿಬಿಡಿ. ನಾನು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿನಿ. ಇದು ತುಂಬ ಸ್ಪೈಸಿಯಾಗಿ ಭಾಳ ಟೇಸ್ಟ್ ಆಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. Thank you.